ನಮಸ್ತೆ ಜಾಹೀರ್ ಸರ್, ದೈಹಿಕ ಶಿಕ್ಷಣದ ಸವಾಲುಗಳ ಕುರಿತು ಚರ್ಚೆಯನ್ನು ಮುಂದುವರಿಸೋಣ.
ನಮಸ್ತೆ ಮೇಡಮ್, ನಾನು ಜಹೀರುದ್ದೀನ್ ಅಂತ ಹೇಳಿ ಕುಲ್ಬನ್ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಇವಾಗೆಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಇವಾಗ ಹೇಳಿದರು, ಅದ್ರ ಬಗ್ಗೆ ನಾನು ಸ್ವಲ್ಪ ಇನ್ನೂ ಸ್ವಲ್ಪ ಮುಂದೆ ಹೋಗಿ ಮಾತಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ನನ್ನ first slogan "A sound mind in a sound body" ಅಂತ ನಾವೆಲ್ಲ ನೋಡ್ತಾ ಇದ್ವಿ. ಇವಾಗಿನ ವ್ಯವಸ್ಥೆ ನೋಡಿದ ತಕ್ಷಣ ಇದು ಸ್ಲೋಗನ್ ಸ್ಲೋಗನ್ ಆಗಿ ಕುಳಿತು ಬಿಟ್ಟಿದೆ, "A sound mind in a sound body". ಎಲ್ಲರಿಗೆ ಸೌಂಡ್ ಮೈಂಡ್ ಬೇಕು, ಬಾಡಿ ಬಗ್ಗೆ ಯಾರು ಚಿಂತೆ ಮಾಡ್ತಾ ಇಲ್ಲ. ಸೊ ಸೌಂಡ್ ಬಾಡಿ ಯಾವಾಗ ಆಗ್ತದೆ? ಆಕ್ಟಿವಿಟೀಸ್ ಆಗಬೇಕು, ಫಿಸಿಕಲ್ ಆಕ್ಟಿವಿಟೀಸ್ ಆಗಬೇಕು, ಆಟ ಆಗಬೇಕು. ಅದನ್ನೆಲ್ಲ ಬಿಟ್ಬಿಟ್ಟು ಎಲ್ಲ ಇವಾಗ ಸರ್ಕಾರ ಆಗಲಿ, ಶಿಕ್ಷಕರಾಗಲಿ, ಮಕ್ಕಳಾಗಲಿ ಏನು ಹೇಳ್ತಾ ಇದ್ದಾರೆ? ನನ್ನ ಮಗ ನೈಂಟಿ ಪರ್ಸೆಂಟ್ ಬರಬೇಕು, ಹಂಡ್ರೆಡ್ ಪರ್ಸೆಂಟ್ ಬರಬೇಕು, ಬರೀ ಇವ್ರಿಗೆ ಮಾರ್ಕ್ಸ್ ಬೇಕು. ಅಂದರೆ ಬುದ್ಧಿ ಬೆಳಿಬೇಕು. ಬುದ್ಧಿ ಬೆಳಿಬೇಕು ಅಂತಂದರೆ ನಮಗೆ ದೇಹ ಗಟ್ಟಿ ಆಗಬೇಕು. ಅದೇ ನಾನು ಹೇಳ್ತಾ ಇದ್ದೀನಲ್ಲ, "Sound mind in a sound body". ಇವಾಗ ಎಲ್ಲರೂ ನಾವು ಮೈಂಡ್ ಕಡೆಗೆ ಯೋಚನೆ ಮಾಡ್ತಾ ಇದ್ದೀವಿ ವಿನಃ ಬಾಡಿ ಕಡೆಗೆ ಹೋಗ್ತಾ ಇಲ್ಲ. ಸೊ ಫಸ್ಟ್ ಒಂದು ಮನೆ ಕಟ್ಬೇಕಂತ ಹೇಳಿದ್ರೆ ಬುನಿಯಾದಿ ಬೇಕು. ಸೊ ಬುನಿಯಾದಿನೇ ಇಲ್ಲ ಇವಾಗ. ಸೊ ಮೈಂಡ್ ಹೆಂಗಾಗ್ತದೆ? ಸೊ ಇದಕ್ಕೆ ಮೇನ್ ಕಾರಣ ಅಂದರೆ ದೈಹಿಕ ಶಿಕ್ಷಣ. ಸೊ ನಾನೇನು ಹೇಳ್ತಿದ್ದೀನಿ, ಎಜುಕೇಷನ್ ಸಿಸ್ಟಮ್ನಲ್ಲಿ ದೈಹಿಕ ಶಿಕ್ಷಣ ಕಡ್ಡಾಯವಾಗಿ ಬೇಕೇ ಬೇಕು. ಇವಾಗ ಯಾರು ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡ್ತಾನೆ ಇಲ್ಲ. ಬರೀ ಮ್ಯಾಥ್ಸ್, ಸೈನ್ಸು, ಓದು, ಕಂಪ್ಯೂಟರ್, ಸಾಫ್ಟ್ವೇರ್, ಬರೀ ದೊಡ್ಡ ದೊಡ್ಡ ಮಾತಾಡ್ತಾ ಇದ್ದಾರೆ. ಬಟ್ ಇದೆಲ್ಲ ಬೆಳಿಬೇಕಂದ್ರೆ ದೇಹ ಗಟ್ಟಿ ಬೇಕಲ್ಲ. ದೇಹ ಗಟ್ಟಿ ಬಗ್ಗೆ ಯಾರು ಯೋಚನೆ ಮಾಡ್ತಾ ಇಲ್ಲ. ಇವಾಗ ಸರ್ಕಾರದೊಂದು ನೋಡಿ, ಮುನ್ನೂರು ಮಕ್ಕಳಿದ್ರೆ ಒಂದು ಪಿ ಟಿ ಟೀಚರ್ ಕೊಡ್ತೀನಿ, ಎರಡುನೂರ ಐವತ್ತರ ಕೊಡ್ತೀನಿ, ಆರನೇ ಕ್ಲಾಸಿಂದ ನಾನು ಟೀಚರ್ ಕೊಡ್ತೀನಿ. ಸೊ ಮಗು ಒಂದ್ಸಾರಿ ಹುಟ್ಟಿದ ಅಂದಮೇಲೆ ಅವನು ಯಾವಾಗ ಜೀ ಜಗತ್ತಿನಲ್ಲಿ ಬರ್ತಾನೆ, ಅವಾಗ ನಗ್ತಾನೆ, ಆಟ ಅಂದರೆ ಕೈ ಕಾಲು ಆಡ್ತಾನೆ, ಮಕ್ಕೊಂತಾನೆ. ಫಿಸಿಕಲ್ ಆಕ್ಟಿವಿಟೀಸ್ ಮಾಡ್ಕೊತ ಮಾಡ್ಕೊತ ಅವನು ಡೆವಲಪ್ ಆಗ್ತಾನೆ. ಅದು ಫಿಸಿಕಲ್ ಆಕ್ಟಿವಿಟೀಸ್ ಇಲ್ಲ ಅಂದರೆ ಮಗು ಡೆವಲಪೇ ಆಗೋದಿಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ನೋಡಿ, ನಮ್ಮಲ್ಲಿ ದೇವರು ನಮಗೆ ಎರಡು ಕೈ ಕೊಟ್ಟಿದ್ದಾನೆ, ಎರಡು ಕೈ ಸೇಮ್ ಕೊಟ್ಟಿದ್ದ. ನಮ್ಮ ಬಲಗೈಯಲ್ಲಿ ಶಕ್ತಿ ಜಾಸ್ತಿ ಬಂತು, ಎಡಗೈಯಲ್ಲಿ ಶಕ್ತಿ ಬಂದಿಲ್ಲ. ಯಾಕೆ? ನಾವು ಇದಕ್ಕೆ ಆಕ್ಟಿವಿಟೀಸ್ ಕೊಟ್ಕೊಂತ ಹೋದ್ವಿ. ಇದು ಏನು ನೀನು ಎಡಗೈ ಎಡಗೈ ನೀ ಕೆಲಸಕ್ಕೆ ಬರಬೇಡ ಅಂದ ತಕ್ಷಣ, ಇವಾಗ ನಾವು ದೊಡ್ಡರಾದ ತಕ್ಷಣ ಇದರಲ್ಲಿ ಶಕ್ತಿ ಇಲ್ಲ, ಇದರಲ್ಲಿ ಶಕ್ತಿ ಇದೆ. ಸೊ ಈ ರೀತಿಯಾಗಿ ನಾವು ಫಿಸಿಕಲ್ ಆಕ್ಟಿವಿಟೀಸ್ ಕಡಿಮೆ ಮಾಡ್ಕೊತ ಹೋದರೆ ಎಲ್ಲರೂ ಎಡಗೈ ಆಗ್ಬಿಡ್ತೀವಿ. ನಮ್ಮಲ್ಲಿ ಬಾಡಿದಲ್ಲಿ ಸ್ಟ್ರೆಂತೇ ಇರೋದಿಲ್ಲ. ಸೊ ನಮಗೆ ಓದು ಎಲ್ಲಿಂದ ಬರಬೇಕು? ಸೊ ಇದು ಬೇಸಿಕ್ ಕಾನ್ಸೆಪ್ಟ್ ನಾನು ಹೇಳ್ತಾ ಇದ್ದೀನಿ. ಫಸ್ಟ್ ಗೌರ್ಮೆಂಟ್ ಇದು ಮಾಡಿರೋ ತಪ್ಪು. ಪ್ರತಿ ಶಾಲೆಯಲ್ಲಿ ಒಬ್ಬ ದೈಹಿಕ ಶಿಕ್ಷಣ ಕಡ್ಡಾಯವಾಗಿ ಬೇಕೇ ಬೇಕು. ಯಾಕಂದರೆ ಫಿಸಿಕಲ್ ಆಕ್ಟಿವಿಟಿ ಡೆವಲಪ್ ಆದರೆ ಅವನು S S L C, P U C ಹೋಗೋತ್ತಿಗೆ ಅವನು ಸ್ಟ್ರಾಂಗ್, ಅವನಿಗೆ ಮೈಂಡ್ ಡೆವಲಪ್ ಆಗ್ತದೆ. ಬಾಡಿ ಡೆವಲಪ್ ಆಗಬೇಕಲ್ಲ. ಅದನ್ನು ಬಿಟ್ಕೊಂಡ್ಬಿಟ್ಟು ನಾವು ಇಲ್ಲಿ ಕಾನ್ಸಂಟ್ರೇಟ್ ಕೊಟ್ಟಿಲ್ಲ ಅಂದರೆ ಮುಂದಿನ ಜೀವನದಲ್ಲಿ ನಾವೆಲ್ಲ ಮೂವತ್ತು ವರ್ಷಕ್ಕೆ ಮುದುಕರಾಗ್ಬಿಡ್ತೀವಿ. ಹಳೆ ಕಾಲದಲ್ಲಿ ನಾವೆಲ್ಲ ಆಟ ಆಡ್ತಿದ್ವಿ, ಗಿಲ್ಲಿ ದಾಂಡ, ಚಿಣ್ಣಿ ಪಣ್ಣಿ, ಮರ ಕೋತಿ ಆಟ. ಆಗಲೇ ನಮ್ಮ ಸಾರ್ ಹೇಳಿದರು, ಮಾಡ್ತಾ ಇದ್ವಿ. ಇವಾಗೆಲ್ಲ ಹೋಗ್ಬಿಡ್ತಲ್ಲ, ಯಾರಿಗೂ ಬೇಕಾಗಿಲ್ಲ ಫಿಸಿಕಲ್ ಎಜುಕೇಷನ್. ನೋಡಿ, ಫಿಸಿಕಲ್ ಎಜುಕೇಷನ್ ಅಂದರೆ ಏನು? ಒಬ್ಬ ಮಗುವಿನ ಸರ್ವತೋಮುಖ ಬೆಳವಣಿಗೆ ಮಾಡುವುದೇ ದೈಹಿಕ ಶಿಕ್ಷಣದ ಗುರಿ. Environmentally, mentally, then physically has to develop.
ಅದು ಬೇಕಂದ್ರೆ ಎಜುಕೇಶನ್, ಫಿಸಿಕಲ್ ಎಜುಕೇಶನ್ ಬೇಕು. ಅದು ಇಲ್ಲ ಅಂದರೆ ಇದು ಹೋಗ್ಬಿಡ್ತಲ್ಲ. ನೋಡಿ, ನಮ್ಮ ಕಾಲದಲ್ಲಿ ಎಲ್ಲ ಇರ್ತದೆ. ನಾನು ಸಣ್ಣದ ಓದ್ತಾ ಇದ್ದಾಗ ನಮಗೆ ಪಿ ಟಿ ಪೀರಿಯಡ್ಸ್ ಇದ್ದು, ಮಾಸ್ಟರ್ಗಳಿದ್ದು, ಅವಾಗೆಲ್ಲ ನಾವು ಆಟ ಆಡ್ತಾ ಇದ್ವಿ. ನಮ್ಮಲ್ಲಿ ಇವಾಗ ನಾನು ನೋಡಿ, ನನಗೆ ಐವತ್ತಾರು ವರ್ಷ ಆದರೂ ನಾನು ಸದೃಢವಾಗಿದ್ದೀನಿ. ಯಾಕೆ? ನನಗೆ ಯಾವ ದುಶ್ಚಟಗಳು ಇಲ್ಲ, ನಾನು ಕಂಟಿನ್ಯೂ ಫಿಸಿಕಲಿ ಫಿಟ್ ಇದ್ದೀನಿ. ಬಟ್ ಈಗಿನ ಮಕ್ಕಳು ಮೂವತ್ತು ವರ್ಷಕ್ಕೆ ಅವ್ರು ಮುದುಕರಾಗ್ಬಿಡ್ತಾ ಇದ್ದಾರೆ. ಸೊ ನಾವು ನಮ್ಮ ಟೀಚರ್ ಇದ್ದಾರೆ ಅಲ್ಲಿ ಪಿ ಟಿ ಮಾಸ್ಟರ್ ನೋಡಿ ನಾವು ಹೆದರ್ಕೊಂಡು ನೋಡ್ತಿದ್ವಿ. So first P T master ಕಲ್ಸೋದು ಏನಪ್ಪ ಅಂದರೆ ಅವನಿಗೆ ಸಮಯ ಪ್ರಜ್ಞೆ, ತಾಳ್ಮೆ, ಆಮೇಲೆ ಮಾನಸಿಕ ವ್ಯಕ್ತಿತ್ವ, ಇದನ್ನೆಲ್ಲ ಕಲ್ಸೋದು ಯಾರಂದರೆ, ಆಮೇಲೆ ಲೀಡರ್ಶಿಪ್ ಕ್ವಾಲಿಟೀಸ್, ಇವೆಲ್ಲ ನಾವೆಲ್ಲ ಮಾಡೋದು. ಜನರಲ್ ಟೀಚರ್ ಮ್ಯಾಥ್ಸ್ನವರು ಮ್ಯಾಥ್ಸ್ ಓದ್ತಾರೆ, ಸೈನ್ಸ್ನವರು ಸೈನ್ಸ್ ಓದ್ತಾರೆ, ಕನ್ನಡದವರು ಕನ್ನಡ ಓದ್ತಾರೆ. ಫಿಸಿಕಲ್ ಆಕ್ಟಿವಿಟೀಸ್ ಬಗ್ಗೆ ಮಾತಾಡೋದು ನಾವೇ. ಸೊ ನಮ್ಮ ಸ್ಕೂಲ್ನಲ್ಲಿ ಆರನೇ ಕ್ಲಾಸಿಗೆ ಕೊಡ್ತೀನಿ, ಮುನ್ನೂರು ಮಕ್ಕಳಿಗೆ ಕೊಡ್ತೀನಿ ಅಂತ ಹೇಳಿದ್ರೆ ಉಳ್ಕಿದಾರಲ್ಲ ಹೋದ್ರಲ್ಲ. ಸೊ ಇವಾಗ ನಮ್ಮ ಕಡೆಯಿಂದನೇ ಮಗು ಹೆಲ್ತಿ ಆಗ್ತಾನೆ ಅಂತ ನನ್ನ ಭಾವನೆ. ಇವಾಗ ನೋಡಿ, ನಾವೇ ಹೇಳ್ತಿಲ್ಲ, ನಾನು ಒಬ್ಬನೇ ಪಿ ಟಿ ಮಾಸ್ಟರ್ ಏನು ಮಾಡೋಕ್ಕಾಗಂಗಿಲ್ಲ, ನಾನು ಗ್ರೂಪ್ ಮಾಡ್ತೀನಿ, ಲೀಡರ್ಸ್ ಮಾಡ್ತೀನಿ, ಅವ್ರು ನೋಡ್ಕೊಂತ ಹೋಗ್ತಾರೆ. ನಾವು ಅವ್ರಿಗೆ ಹೇಳ್ತೀವಿ, ಅವ್ರು ನೋಡ್ತಾರೆ, ಇಡೀ ರೀತಿ ಶಾಲೆ ವಾತಾವರಣ ಆಗ್ತದೆ. ಸೊ ಈ ಗುಣಗಳು ಎಲ್ಲಿಂದ ಬಂದು? ಲೀಡರ್ಶಿಪ್ ಕ್ವಾಲಿಟೀಸ್ ಡೆವಲಪ್ ಆಗೋದೇ ಪಿ ಟಿ ಟೀಚರಿಂದ. ಅವರೇ ಇಲ್ಲ ಅಂದರೆ ಹೇಗೆ? ಸೊ ಇದು ಸರ್ಕಾರದ ಧ್ಯೇಯ ಧೋರಣೆ ಇದೆಯಲ್ಲ, ಇದು ಚೇಂಜ್ ಆಗಬೇಕು ಕಡ್ಡಾಯವಾಗಿ. ಹತ್ತು ಮಕ್ಕಳಿರಲಿ, ಸಾವಿರ ಮಕ್ಕಳಿರಲಿ, ಅದಕ್ಕೆ ಒಬ್ಬ ದೈಹಿಕ ಶಿಕ್ಷಕ ಬೇಕೇ ಬೇಕು. ಯಾಕಂದ್ರೆ ಇವನು ಕೇವಲ ದೈಹಿಕ ಶಿಕ್ಷಣ, ದೈಹಿಕ ಶಿಕ್ಷಣ ಅಂದ್ರೆ ಏನು? ಆಟ ಆಡ್ಸೋದು, ಕಬಡ್ಡಿ ಆಡ್ದೆ, ಖೋ ಖೋ ಆಡ್ದೆ, ವಾಲಿಬಾಲ್ ಅದಲ್ಲ. ದೈಹಿಕ ಶಿಕ್ಷಣ ಅಂದ್ರೆ ಮಗುವಿಗೆ ಸದೃಢ ದೇಹವನ್ನು ಮಾಡುವುದಕ್ಕೆ ದೈಹಿಕ ಶಿಕ್ಷಕನ ಪಾತ್ರ ಅತಿ ಮುಖ್ಯ. ಇದು ಆದ್ಮೇಲೆ ಮ್ಯಾಥ್ಸು, ಸೈನ್ಸು, ಸೋಷಲ್ಲು ಅವೆಲ್ಲ ಬರ್ತದೆ. ನಿಮಗೆ ಬೇಸಿಕ್ ಇಲ್ಲ, ಬುನಿಯಾದಿ ಇಲ್ಲ ಅಂದ್ರೆ ನೀವು ಬಿಲ್ಡಿಂಗ್ ಹೆಂಗೆ ಕಟ್ತೀರಾ? ಸೊ ಅದಕ್ಕಾಗಿ ಈ ಭಾವನೆ ತಪ್ಪಬೇಕು. ಪ್ರತಿಯೊಂದು ಶಾಲೆಗೆ ಏನಪ್ಪಾ ಅಂದ್ರೆ ದೈಹಿಕ ಶಿಕ್ಷಕ ಕಡ್ಡಾಯವಾಗಿ ಬೇಕು. ಇವಾಗ ಕೆಲವೊಂದು ಶಾಲೆಯಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ದೈಹಿಕ ಶಿಕ್ಷಕರಿದ್ದಾರೆ, ಬಟ್ ಅವ್ರಿಗೆ ಆ ಕೆಲಸ ಕೊಡ್ತಾ ಇಲ್ಲ. ಏನಪ್ಪಾ ಅಂದ್ರೆ ನಿನಗೆ ಕೆಲಸ ಇಲ್ಲ, ನೀನು ಹೋಗಿ ಅಲ್ಲಿ ಲೈನ್ ನಿಂದಿರಿಸು, ತತ್ತಿ ಹಾಕು, ಊಟ ಹಾಕು, ಮನೆ ಇದು ಯಾವುದು ಶಾಲೆ ಕೆಲಸ ಎಲ್ಲ ಮಾಡ್ಕೊತಾ ಹೋಗು, ಅದೆಲ್ಲ ನಡೀತೈತಿ. ಸೊ ಈ ಅಸಡ್ಡೆ ಭಾವನೆಯಿಂದ ನಮ್ಮ ಪೀಳಿಗೆ ಏನಂದ್ರೆ ಅವನತಿಯತ್ತ ಸಾಗ್ತಾ ಇದೆ. ಸೊ ಅವನಿಗೆ ಇಂಟ್ರ ಇಲ್ಲಿ ನಾವು ಇಲ್ಲಿ ಮಾಡಿದ್ರೆ ಅವ್ನಿಗೆ ಇಂಟ್ರೆಸ್ಟ್ ಬಂದು ಒಂದು ಯಾವುದೋ ಒಂದು ಅವನ ಹತ್ರ ಆಕ್ಟಿವಿಟೀಸ್ ಇರ್ತದೆ. ಕೆಲವೊಂದು ಶಕ್ತಿಯಲ್ಲಿ ಆಟ ಇರ್ಬೋದು, ಯುಕ್ತಿ ಆಟದಲ್ಲಿ ಇರ್ಬೋದು, ಆಮೇಲೆ ಸ್ಕಿಲ್ಸ್ ಇರ್ಬೋದು. ಇಲ್ಲಿ ನಾವು ಡೆವಲಪ್ ಮಾಡಿದರೆ, ಒಂದು ಒಳ್ಳೆ ಗಿಡ ನೆಟ್ಟಿದ್ರೆ ಮುಂದೆ ಅವನು ಹೈಸ್ಕೂಲ್ಗೆ, ಕಾಲೇಜಿಗೆ ಹೊತ್ತಿಗೆ ಅವನಿಂದ ಏನಾದರೂ ನಾವು ತಗೋಬೋದು. ಅದು ಅದು ಬೇಸಿಕೇ ಇಲ್ಲ ಅಂದಮೇಲೆ ಅವ್ನು ಏನು ಕಲಿಬೋದು ಹೇಳಿ? ನಮಗೆ ಸರ್ಕಾರಕ್ಕೆ ಏನು ಬೇಕು? ಒಲಿಂಪಿಕ್ಸ್ನಲ್ಲಿ ಮೆಡಲ್ಗಳು ಬೇಕು. ಬಟ್ ಇಲ್ಲಿ ಮಾತ್ರ ಇಲ್ಲ, ಅಂದರೆ ಬುನಿಯಾದಿನೇ ಇಲ್ಲ. ಬರೀ ಫಲ ಬೇಕಂದ್ರೆ ಹೇಗಾಗ್ತದೆ? ಕರ್ಮವನ್ನು ಮಾಡಿದ್ರೆ, ಇಲ್ಲಿ ಮಾಡಿದರೆ ಅದು ಫಲ ಸಿಗ್ತದಲ್ಲ, ಅದೇ ಇಲ್ಲ, ಡೈರೆಕ್ಟ್ ಆಗೋದಿಲ್ಲ. ಸೊ ಮೇನ್ ಬೇಸಿಕ್ ಕಾನ್ಸೆಪ್ಟ್ ಏನಿದೆ ಅಲ್ಲ, ಇದೆಲ್ಲ ಹೋಗ್ಬಿಡ್ತಾ ಇದೆ. ಸೊ ಈ ರೀತಿಯಾಗಿ ಆಗಬಾರ್ದು. ಮುಂದಿನ ದಿನಗಳಲ್ಲಿ ಸರ್ಕಾರವಾಗಲಿ, ಶಿಕ್ಷಣ ತಜ್ಞರಾಗಲಿ, ಇವರೆಲ್ಲ ಏನಪ್ಪ ಅಂತ ಹೇಳಿದ್ರೆ ಫಸ್ಟ್ ಮಗುವಿನಿಗೆ ಸದೃಢವಾಗಿ ಮಾಡೋಣ, ಅದಾದ್ಮೇಲೆ ಉಳ್ಕಿದ್ದೆಲ್ಲ ಇವೆಲ್ಲ ತನ್ನಿಂದ ತಾನೇ ಬರ್ತಾ ಬರ್ತಾ ಹೋಗ್ತಾವೆ ಅಂತ ಹೇಳಿ ನಾನು ಹೇಳೋಕೆ ಇಷ್ಟಪಡ್ತೀನಿ. ಸೊ ಒನ್ಸ್ ಅಗೇನ್ ನಿಮಗೆ ನಾನು ನಿಮ್ಮ ಧ್ವನಿಯಿಂದ ಏನಪ್ಪ ಅಂದರೆ ಎಲ್ಲ ಈ ಶಾಲೆಗಳಲ್ಲಿ ಇವಾಗ ಕೆಲವೊಂದು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಸ್ ಇದ್ದಾವೆ, ಅವ್ರು ಏನು ಮಾಡ್ತಾ ಇದ್ದಾರೆ, ಹೇಗೋ ಮಾಡಿದ್ ಮಾಡ್ತಾ ಇದ್ದಾರೆ. ಬಟ್ ನಮ್ಮ ಸರ್ಕಾರಿ ಶಾಲೆ ಮಕ್ಕಳು, ಬಡ ಮಕ್ಕಳು ಇವ್ರಿಗೆ ಬೇಡವಾ? ಸೊ ನಾವು ಹೀಗೆ ಈ ಇಲ್ಲದ್ರಿಂದ ನಾವು ಹಿಂದೆ ಬೀಳ್ತಾ ಇದ್ವೇನೋ ಅಂತ ಕಾಣ್ತಾ ಇದೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ಸರ್ಕಾರ ಇದ್ರ ಬಗ್ಗೆ ಯೋಚನೆ ಮಾಡಲಿ ಅಂತ ಹೇಳಿ ನಿಮ್ಮ ಈ ಮಾಧ್ಯಮದ ಮೂಲಕ ನಾನು ಕಳಕಳಿಯಾಗಿ ವಿನಂತಿ ಮಾಡ್ಕೊತೇನೆ. ಧನ್ಯವಾದಗಳು ಮೇಡಮ್.
ಶಿವಕುಮಾರ್ ಸರ್ ನಮಸ್ತೆ. ಆ, ನೀವು ದೈಹಿಕ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀರಿ. ಆ, ನಿಮಗೆ ಎದುರಾದಂತಹ ಸವಾಲುಗಳೇನು ಅನ್ನೋದ್ರ ಬಗ್ಗೆ ದಯವಿಟ್ಟು ತಮ್ಮ ಮಾತುಗಳಲ್ಲೇ ತಿಳಿಸಿ.
ಮೊಟ್ಟ ಮೊದಲೇ ಎಲ್ಲರಿಗೂ ನಮಸ್ಕಾರ. ಇದೀಗ ತಾನೇ ನನ್ನ ಸ್ನೇಹಿತರಾದಂಥ ಜೈರುದ್ದೀನ್ ಸರ್ ಅವರು ದೈಹಿಕ ಶಿಕ್ಷಕರ ಸವಾಲುಗಳ ಬಗ್ಗೆ ಒಂದೆರಡು ಮಾತುಗಳನ್ನ ಆಡಿದ್ದಾರೆ. ದೈಹಿಕ ಶಿಕ್ಷಣ ನಿಂತ ನೀರಾಗಬಾರ್ದು, ಹರಿಯುವಂಥ ನದಿ ನೀರಾಗಬೇಕು. ಇಲ್ಲಿ ನಮಗೆ ಟಾರ್ಗೆಟ್ ಏನು ಕೊಡ್ತಾರೆ ಅಂದರೆ ಜೂನ್ಲಿಂದ ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಮುಗೀತು, ನಮ್ಮ ಸ್ಪೋರ್ಟ್ಸೇ ಮುಗಿಸ್ಬಿಡ್ತಾರೆ. ಹೀಗಾಗಿ ನಮ್ಮ ನಿರಂತರವಾಗಿ ನಮ್ಮ ಶಾಲೆಯಲ್ಲಿ ನಡೀತಂಥ ದಿನಗಳಿಂದ ಹಿಡಿದು ಈಗೇನು ಎಕ್ಸಾಮ್ಗಳು ಹೆಂಗೆ ನಡೆಸ್ತಾರೆ ಹಂಗೆ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರು ಮತ್ತು ನಮ್ಮ ವಿದ್ಯಾರ್ಥಿಗಳು ಮೌಲ್ಯ ಅಂಕಗಳನ್ನು ಕೊಡೋದ್ರ ಮೂಲಕ ವಿದ್ಯಾರ್ಥಿಗಳಿಗೆ ನಿರಂತರವಾಗಿ ಅಭ್ಯಾಸದ ಮೂಲಕ ಆ, ಆಟ ಚಟುವಟಿಕೆಗಳಲ್ಲಿ ಭಾಗವಹಿಸೋದ್ರಿಂದ ವಿದ್ಯಾರ್ಥಿಗಳ ಆ, ಶೈಕ್ಷಣಿಕವಾಗಿ ಮತ್ತು ಅವರ ಗುಣಮಟ್ಟ ಇನ್ನೂ ಹೆಚ್ಚುತ್ತಾ ಹೋಗುತ್ತೆ. ಹಾಗಾಗಿ ನಮ್ಮ ಒಂದು ಮನವಿ ಏನಂತಂದರೆ, ಮಕ್ಕಳಲ್ಲಿ ಏನೇ ನಾವು ಬರಬೇಕಾದ್ರೆ ಶಿಸ್ತು ಫಸ್ಟು, ನಮ್ಮ ದೈಹಿಕ ಶಿಕ್ಷಣದಲ್ಲಿ ಶಿಸ್ತು, ನಾವು ಫಸ್ಟು ಗುರುಗಳ ರಕ್ಷ ನಾವೇನು ರೆಸ್ಪೆಕ್ಟ್ ಕೊಡ್ತೀವಿ ಅದು ನಮಗೆ ಒಂದು ಪ್ರತಿಯೊಂದು ನಾವು ನಾವು ಏನು ರೆಸ್ಪೆಕ್ಟ್ ಕೊಡ್ತೀವಿ ಅದು ತಿರುಗಿ ನಮಗೆ ರೆಸ್ಪೆಕ್ಟ್ ಕೊಡುವಂಥ ಒಂದು ಆ, ಗುಣನೇ ನಮ್ಮ ದೈಹಿಕ ಶಿಕ್ಷಣದಲ್ಲಿ ಅತ್ಯಂತ ಪ್ರಮುಖ ಪಾತ್ರ. ಪ್ರತಿಯೊಬ್ಬ ಹಿರಿಯ ಆಟಗಾರನಿಗಾಗಲಿ ನಮ್ಮ ಗುರುಗಳಿಗಾಗಲಿ ನಾವು ಕೊಡುವಂಥ ಏನು ನಾವು ಮರ್ಯಾದೆ ಕೊಡ್ತೀವಿ ಅದು ನಮಗೆ ತಿರುಗಿ ರಿಟರ್ನ್ ಕೊಡುತ್ತೆ. ನಮ್ಮ ಅನುಭವದಲ್ಲಿ ನಾ ಹೇಳ್ಬೇಕಾದ್ರೆ ಸುಮಾರು ನಾವು ಹೈಸ್ಕೂಲ್ನಲ್ಲಿ ಪ್ರೈಮರಿಲಿ ಓದಬೇಕಾದ್ರೆ ಮುಂಜಾನೆ ಐದು ಗಂಟೆಲಿಂದ ಹಿಡಿದು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದರೆ ನಮಗೆ ಮುರ್ತುಜಾ ಸಾಬ್ ಅಂತ ಒಬ್ಬ ದೈಹಿಕ ಶಿಕ್ಷಕರಿದ್ರು. ಸೊ ನಮಗೆ ಅವರೇ ನಮಗೆ ಇವತ್ತು ನಾವು ಏನಾದ್ರು ಇವತ್ತು ಇಲ್ಲಿ ದೈಹಿಕ ಶಿಕ್ಷಕರಾಗ್ಬೇಕಂತಂದ್ರೆ ಅವ್ರ ಪ್ರೇರೇಪಣೆಯಿಂದ ನಾವು ಅವ್ರಿಗೆ ಮುಂಜಾನೆ ಎರಡು ಕೊಡ ನೀರು, ಅವರು ಇರ್ತಕ್ಕಂಥ ಕೊಠಡಿಯನ್ನ ಸ್ವಚ್ಛಗೊಳಿಸಿ ಅವ್ರ ಸೇವೆ ಮಾಡಿ ಬಂದು ಮತ್ತೆ ನಾವು ಐದುವರೆಗೆ ಪ್ರಾಕ್ಟೀಸ್ ಮಾಡ್ತಿದ್ವಿ. ಸೊ ಈ ಪ್ರಾಕ್ಟೀಸ್ ಮಾಡೋದ್ರ ಮೂಲಕ ಇವತ್ತು ನಾವು ಏನಾದರೂ ಒಂದು ಆಟ ಪಾಠದಲ್ಲಿ ಒಂದು ಏನೋ ಒಂದು ಸ್ವಲ್ಪ ಹೆಸರು ಮಾಡಿವಂದ್ರೆ ಆ ಗುರುಗಳ ಒಂದು ಆಶೀರ್ವಾದ. ಹಾಗಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ನಮ್ಮ ಜೊತೆಯಲ್ಲೇ ಇದ್ಕೊಂಡು ಒಳ್ಳೆಯ ನಿರಂತರವಾದ ಪ್ರಾಕ್ಟೀಸ್ ಮಾಡಿದರೆ ಇವತ್ತಿನಲ್ಲಿರ್ತಕ್ಕಂಥ ಅವಕಾಶಗಳನ್ನ ಬಹಳ ವಿದ್ಯಾರ್ಥಿಗಳು ಮಿಸ್ಯೂಸ್ ಮಾಡ್ಕೊಂತ ಇದಾರೆ. ಈ ಮಿಸ್ಯೂಸ್ ಮಾಡ್ಕೊಳ್ಳಾರ್ದಂಗೆ ಸರಿಯಾದ ಪ್ರಾಕ್ಟೀಸ್ ಮಾಡಿ ಕರೆಕ್ಟಾಗಿ ಹೋದ್ರೆ ಇವತ್ತು ಒಳ್ಳೊಳ್ಳೆ ಫೆಸಿಲಿಟೀಸ್ ತಗೊಂಡು ನಾವು ಕ್ರೀಡಾ ಆ, ಪಟುಗಳಾಗಿ ನಾವೇನು ಈ ಸ್ಪೋರ್ಟ್ಸು ಮೆರಿಟ್ನಲ್ಲಿ ಏನಾದರೂ ನಾವು ಸ ಸಾಧನೆ ಮಾಡಿದ್ವಿ ಅಂದ್ರೆ ಒಳ್ಳೊಳ್ಳೆ ಅವಕಾಶಗಳಿದಾವೆ. ಇಂಜಿನಿಯರಿಂಗ್ ಹೋಗ್ಬೋದು, ಡಾಕ್ಟರ್ ಆಗ್ಬೋದು. ಸೊ ಇಂಥ ಅವಕಾಶಗಳನ್ನ ನಮ್ಮ ವಿದ್ಯಾರ್ಥಿಗಳು ಮೊದಲಿಂದನೇ ಪಡ್ಕೊಬೇಕು. ಇದು ದೈಹಿಕ ಶಿಕ್ಷಣ ಅಂತಂದ್ರೆ ಶಾಲೆಯಲ್ಲೇ ಮಾತ್ರ ನಾವು ಬಂದು ದೈಹಿಕ ಶಿಕ್ಷಣದಲ್ಲಿ ಭಾಗವಹಿಸ್ತೀವಿ ಅಂದ್ರೆ ಇಲ್ಲಿ ಸಾಧನೆ ಮಾಡೋಕ್ಕಾಗಲ್ಲ. ಪ್ರತಿಯೊಬ್ಬರು ವಿದ್ಯಾರ್ಥಿಗಳು ಎಲ್ಲರಿಗೂ ಒಬ್ಬೊಬ್ರಿಗೂ ಒಂದೊಂದು ಅವಕಾಶ ಕೊಟ್ಟಿರ್ತಾನೆ ಭಗವಂತ. ಸೊ ನನ್ನಲ್ಲಿ ಇರ್ತಕ್ಕಂಥ ಒಂದು ಟ್ಯಾಲೆಂಟ್ ಇತ್ತಂದ್ರೆ ಜೈರುದ್ದೀನ್ ಸರ್ ಅಂತ ಒಂದು ಟ್ಯಾಲೆಂಟ್ ಇರುತ್ತೆ. ಆ ಟ್ಯಾಲೆಂಟ್ ಆಟದಲ್ಲಿ ಪ್ರತಿಯೊಬ್ಬರು ಒಬ್ರು ಖೋ ಖೋ ಇರ್ಬೋದು, ವಾಲಿಬಾಲ್ ಇರ್ಬೋದು, ಬಾಸ್ಕೆಟ್ ಬಾಲ್ ಇರ್ಬೋದು, ಅಥ್ಲೆಟಿಕ್ಸ್ ಇರ್ಬೋದು, ವಿವಿಧ ನಮ್ಮ ಏನು ಕ್ರೀಡಾ ಇದಾವು ಅವನ್ನೆಲ್ಲ ಅದರಲ್ಲಿ ಒಂದು ಇವೆಂಟು ಒಂದು ವಿದ್ಯಾರ್ಥಿಗೆ ವಹಿಸ್ತು ಅಂದ್ರೆ ಅವನು ಅದರಲ್ಲಿ ಅತ್ಯುತ್ತಮವಾದ ಸಾಧನೆ ಮಾಡೋಕ್ಕೆ ಏನು ಅವನಿಗೆ ಕೌಶಲ್ಯಗಳು ಅಭಿವೃದ್ಧಿ ಪಡಿಸ್ಬೇಕು ಅನ್ನೋದಕ್ಕೆ ನಾವು ಪಿ ಟಿ ಮಾಸ್ಟರ್ ಆಸಕ್ತಿ ವಹಿಸ್ಕೊಂಡು ಆ ವಿದ್ಯಾರ್ಥಿಗಳ ಬೆಳವಣಿಗೆ ನಾವೆಲ್ಲ ಸಹಕಾರ ಮಾಡ್ತಿರ್ತೀವಿ. ಹಾಗಾಗಿ ನಮ್ಮ ನಾವು ಸರ್ಕಾರಕ್ಕೆ ಒಂದು ಮನವಿ ಏನಂತಂದ್ರೆ, ಪ್ರತಿಯೊಂದು ಶಾಲೆಯಲ್ಲಿ ಒಂದು ಒನ್ ಟು ಫೋರ್ತ್ ಇರಲಿ, ಒನ್ ಟು ಸೆವೆಂತ್ ಇರಲಿ, ಆ ಶಾಲೆಯಲ್ಲಿ ಪ್ರತಿಯೊಬ್ಬ ದೈಹಿಕ ಶಿಕ್ಷಕರಿದ್ರೆ ಆ ಶಾಲೆಯಲ್ಲಿ ಒಂದು ವಾತಾವರಣನೇ ಚೇಂಜ್ ಆಗುತ್ತೆ. ಉತ್ತಮವಾದಂಥ ಕೆಲಸ ಮಾಡ್ಕೊಳ್ಳೋಕೆ ಮತ್ತು ಶಾಲೆ ಅಭಿವೃದ್ಧಿ ಪಡಿಸ್ಲಿಕ್ಕೆ ಅವಕಾಶ ಆಗುತ್ತೆ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.